ಜಗತ್ತಿನಲ್ಲೇ ಪವಿತ್ರವಾಗಿರುವ ಸ್ಥಳ ಗೋಕರ್ಣ ಆತ್ಮಲಿಂಗಕ್ಕಿಂತ ಮಿಗಿಲಾದ ಶಕ್ತಿ ಮತ್ತೊಂದಕ್ಕಿಲ್ಲ. ಪರಶಿವನ ಆತ್ಮಲಿಂಗ ಕರ್ನಾಟಕದ ನಮ್ಮ ಕರಾವಳಿಯಲ್ಲಿರೋದು ಅದೃಷ್ಟ ಎಂದು ಬಾರ್ಕೂರು ಮಹಾಸಂಸ್ಥಾನದ ಡಾಕ್ಟರ್ ವಿಶ್ವಸಂತೋಷ ಭಾರತಿ ಶ್ರೀಗಳು ನುಡಿದರು.
ಶುಕ್ರವಾರ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗ ಪೂಜೆ ನೆರವೇರಿಸಿದ ಬಳಿಕ ಮುಂಜಾವು ಡಿಜಿಟಲ್ನೊಂದಿಗೆ ಕೆಲ ಸಮಯ ಹಿತನುಡಿ ನುಡಿದರು. ಶಿವನನ್ನ ಆರಾಧಿಸಿ ಆತ್ಮಲಿಂಗವನ್ನ ರಾವಣ ತಂದಿದ್ದು, ಈ ಅಸುರನ ಕೈಯಿಂದ ತಪ್ಪಿಸಿ ನಮ್ಮ ನಾಡಿನಲ್ಲಿ ಆತ್ಮಲಿಂಗ ಸ್ಥಾಪನೆಗೆ ಕಾರಣನಾದ ಗಣೇಶ ನೆಲೆಸಿರುವ ಪುಣ್ಯಕ್ಷೇತ್ರ ಸಹ ಇದಾಗಿದೆ. ಇಂತಹ ಕ್ಷೇತ್ರ ಅಭಿವೃದ್ಧಿಯಾಗಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದ ಶ್ರೀಗಳು, ಈ ಹಿಂದೆ ರಾಘವೇಶ್ವರ ಶ್ರೀಗಳ ಆಡಳಿತದಲ್ಲಿ ಆದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಮಠಾಧೀಶರ ಕೈಯಲ್ಲಿ ಧಾರ್ಮಿಕ ಕ್ಷೇತ್ರವಿದ್ರೆ ಅದರದೇ ಆದ ಪರಂಪರೆ, ಧಾರ್ಮಿಕತೆಯ ಜೊತೆ ಅಭಿವೃದ್ಧಿಗೆ ಪೂರಕವಾಗಿರುತ್ತದೆ. ಒಂದು ವೇಳೆ ಸರ್ಕಾರ ವಹಿಸಿಕೊಂಡ್ರೆ ಅಭಿವೃದ್ಧಿ ಕಷ್ಟ ಸಾಧ್ಯ. ಅಂತಹ ಇಚ್ಛಾಶಕ್ತಿಯನ್ನ ಪರಶಿವನೇ ನೀಡಬೇಕು. ಮಸೀದಿ, ಈದ್ಗಾ ಮೈದಾನಗಳನ್ನ ಹೇಗೆ ಸರ್ಕಾರ ಆ ಸಮುದಾಯಕ್ಕೆ ವಹಿಸಿಕೊಡುತ್ತದೆಯೋ ಅದರಂತೆ ಹಿಂದೂ ದೇವಾಲಯವನ್ನ ಮಠಾಧೀಶರಿಗೆ ನೀಡಬೇಕೆಂದು ಹೇಳಿದ್ರು.
ಗೋಕರ್ಣ ಕ್ಷೇತ್ರ ನಮ್ಮ ಪರವಾಗಿ ಹೇಳೋದಾದರೆ ಜಗತ್ತಿನಲ್ಲೇ ಒಂದು ಪವಿತ್ರವಾಗಿರ್ತಕ್ಕಂಥ ಶಿವಲಿಂಗ ಇರ್ತಕ್ಕಂಥ ಸ್ಥಳ. ಆತ್ಮಲಿಂಗಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಶಿವಲಿಂಗ ಶಕ್ತಿ ಇನ್ನೆಲ್ಲೂ ಕಾಣಲಿಕ್ಕಿಲ್ಲ. ಅದು ನಮ್ಮ ಅದೃಷ್ಟ ಏನಂತಂದರೆ ಇದು ಕರ್ನಾಟಕದಲ್ಲಿ ಅದು ಆವಿರ್ಭವಿಸಿರ್ತಕ್ಕಂಥದ್ದು ಹಾಗೂ ಕನ್ನಡಿಗರಿಗೆ ಸಿಕ್ಕಿರ್ತಕ್ಕಂಥ ಭಾಗ್ಯ ಅಂತ. ಪರಶುರಾಮ ಕ್ಷೇತ್ರ ಈ ಕರಾವಳಿಯಲ್ಲಿ ಈ ಗೋಕರ್ಣದಿಂದ ಹಿಡಿದು ಕಾಸರಗೋಡು ದಾಟಿ ನಮ್ಮ ಸಂಪೂರ್ಣ ಕೇರಳ ಭಾರ್ಗವ ಕ್ಷೇತ್ರ ಅಂತ ಹೇಳ್ತಾರೆ. ಪರಶುರಾಮನ ಕೊಡಲಿಯಿಂದ ಈ ಸಮುದ್ರ ಹಿಂದೆ ಸರಿದ ನಂತರ ಆನಂತರ ರಾಮ ಹುಟ್ಟಿದ. ಆನಂತರ ರಾಮನ ನಂತರದಲ್ಲಿ ನಡೆದಂತಹ ಘಟನೆ ಸುಮಾರಷ್ಟು ರಾಮಾಯಣ ನಡೆದು ಹೋಯಿತು. ಆದರೆ ರಾಮನಿಗಿಂತಲೂ ಪೂರ್ವಜ ಈ ಹಿರಿಯ ರಾವಣ. ಆದ್ದರಿಂದ ರಾವಣ ರಾಮನಿಗಿಂತಲೂ ಮೊದಲು ಶಿವನನ್ನು ಆರಾಧಿಸಿ ಸಾಮಗಾನವಲ್ಲಿ ಬೇಡಿ ಆತ್ಮಲಿಂಗವನ್ನು ಕೈಕಸಾದೇವಿ ಹೇಳಿದ್ಲು ಅಂತೇಳಿ ತಗೊಂಡು ಹೋಗುವಾಗ ಗಣಪತಿ ತಡೆದು ನಮ್ಮ ನಾಡಿನಲ್ಲಿ ಆತ್ಮಲಿಂಗವನ್ನು ಸ್ಥಾಪನೆ ಆಗಲಿಕ್ಕೆ ಕಾರಣೀಭೂತನಾದಂತಹ ಮಹಾಗಣಪತಿಯು ವಂದಿಸ್ತಾ ಈ ಮಹಾಲಿಂಗೇಶ್ವರನನ್ನು ನಾವು ದರ್ಶನವನ್ನು ಮಾಡಬೇಕು ಅಂತ ಹೇಳಿ ಬಯಸಿ ಬಂದಿದ್ದೇವೆ. ಜ್ಯೋತಿರ್ಲಿಂಗಗಳು ಭಾರತದ ಹನ್ನೆರಡು ಭಾಗಗಳಲ್ಲಿ ಇರ್ಬೋದು, ಆದರೆ ಆತ್ಮಲಿಂಗಕ್ಕಿಂತಲೂ ಏನು ಶಕ್ತಿಯುತವಾದ ಯಾವ ಲಿಂಗವೂ ಅಲ್ಲ. ಅಂಥದ್ದು ಗೋಕರ್ಣದಲ್ಲಿದೆ. ಸರ್ಕಾರ ಈ ಕಡೆ ಗಮನ ಹರಿಸಬೇಕು. ಶ್ರೀಗಳ ಕೈನಲ್ಲಿದ್ದಾಗ ಇದಕ್ಕೊಂದು ವ್ಯವಸ್ಥೆ ಅದಕ್ಕೆ ಆದಂಥ ಒಂದು ಪಾರಂಪರಿಕವಾದಂಥ ಸಾಂಪ್ರದಾಯಿಕದ ರೀತಿಯಲ್ಲಿ ಇತ್ತು. ಹಾಗಾಗಿ ಒಂದು ಮಠಾಧೀಶರ ಕೈಯಲ್ಲಿದ್ದರೆ ಯಾವುದೇ ಕ್ಷೇತ್ರಗಳು ಭಾಳ ಚೆನ್ನಾಗಿ ನಡೆಯುತ್ತೆ, ಒಳ್ಳೆ ರೀತಿಯಲ್ಲಿ ಅದು ಕಾರ್ಯರೂಪಕ್ಕೆ ಬರ್ತದೆ. ಅದೇ ರೀತಿ ಆಗಲೇ ಇಲ್ಲ ಅಂತಂದರೆ ಸರ್ಕಾರ ಅಷ್ಟು ಜವಾಬ್ದಾರಿ ಹೊತ್ತು ಮಾಡ್ತಕ್ಕಂಥ ಅವರಿಗೆ ಆ ಒಂದು ಮನಸ್ಥಿತಿ ಆ ಶಿವ ಕೊಡಬೇಕಾಗ್ತದೆ. ಸರ್ಕಾರ ಮಾಡುವ ಕೆಲಸಗಳು ಬಹಳಷ್ಟಿದೆ. ಧಾರ್ಮಿಕ ಕ್ಷೇತ್ರಗಳನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಮಠಾಧೀಶರ ಕೆಲಸ. ಬಹಳಷ್ಟು ಮಸೀದಿಗಳನ್ನು, ಈದ್ಗಾ ಮೈದಾನಗಳನ್ನು ಮುಸ್ಲಿಮರಿಗೆ ಹೇಗೆ ಬಿಟ್ಟುಬಿಡ್ತಾರ ಅಂಥದ್ರಲ್ಲಿ ಇಂಥ ಒಂದು ಪವಿತ್ರ ಕ್ಷೇತ್ರವನ್ನು ಧಾರ್ಮಿಕ ಮಠಾಧೀಶರಿಗೆ ಬಿಡೋದು ಏನು ದೊಡ್ಡ ಒಂದು ಕಷ್ಟದ ಕೆಲಸ ಏನಲ್ಲ. ಹಾಗಾಗಿ ಇದನ್ನು ಮುಂಚೆ ಹೇಗಿತ್ತು ಹಾಗೆ ನಡ್ಸ್ಕೊಂಡು ಹೋದರೆ ಎಲ್ಲರಿಗೂ ಸಹ ಇದರ ಉಪಯೋಗ ಮತ್ತು ದೇವರ ದರ್ಶನಕ್ಕೆ ಅನುಕೂಲವಾದೀತು ಅನ್ನುವಂಥದ್ದು ನಮ್ಮ ಇಂಗಿತ.
ಈ ವೇಳೆ ದಯಾನಂದ್ ನಾಯಕ್ ಅಂಕೋಲಾ ಮತ್ತಿತರರು ಉಪಸ್ಥಿತರಿದ್ದರು. ಶ್ರೀಗಳು ಮಹಾಗಣಪತಿ ಮಂದಿರ, ತಾಮ್ರಗೌರಿ ಮಂದಿರಕ್ಕೆ ತೆರಳಿ ದರ್ಶನ ಪಡೆದರು. ಮಹಾಬಲೇಶ್ವರ ಮಂದಿರದ ಆವಾರದಲ್ಲಿರುವ ನಂದಿಯ ದರ್ಶನ ಪಡೆದ ಶ್ರೀಗಳು ಈ ಹಿಂದಿನ ಆಡಳಿತ ನಿರ್ಮಿಸಿದ ಆದಿಗೋಕರ್ಣದ ನೂತನ ಕಟ್ಟಡವನ್ನ ವೀಕ್ಷಿಸಿದ್ರು. ಮಂದಿರ ಮೇಲುಸ್ತುವಾರಿ ಸಮಿತಿ ಸದಸ್ಯರು ಉಪಸ್ಥಿತರಿದ್ದು ಶ್ರೀಗಳನ್ನ ಗೌರವಿಸಿದ್ರು. Karavali Munjavu digital news, Vinayak Shastri, Gokarna.
ಕಾರವಾರದ ಹಿಂದೂ ಹೈಸ್ಕೂಲ್ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಪ್ರಾರಂಭಿಸಲಾಗಿರುವ Bola's the factory outlet dry fruits ಹಾಗೂ ಸಿಹಿ ತಿನಿಸುಗಳ ಮಳಿಗೆ ಪ್ರಾರಂಭಗೊಂಡಿದೆ.
ಶುಕ್ರವಾರ ಕಾರವಾರ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಹಾಗೂ ಬೋಳಾಸ್ ಅಗ್ರೋ ಸಂಸ್ಥೆಯ ನಿರ್ದೇಶಕ ರಾಜೇಶ್ ಕಾಮತ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿಎಚ್ ನಾಯಕ್ ಬೆಣ್ಣೆ, ನಾಗೇಶ್ ಬೆಣ್ಣೆ, ಶಶಿಕಾಂತ್ ಬೆಣ್ಣೆ, ವಿನಾಯಕ್ ಬೆಣ್ಣೆ, ಜಿಪಿ ಕಾಮತ್, ರತನ್ ಕೇಣಿ, ನೀತಾ ಬೆಣ್ಣೆ, ಮಹಾಲಕ್ಷ್ಮಿ ಬೆಣ್ಣೆ, ವಿದ್ಯಾ ಬೆಣ್ಣೆ, ಸಂಧ್ಯಾ ಶಾನ್ಬಾಗ್ ಹಾಗೂ ನಗರದ ಗಣ್ಯರು ಮುಂತಾದವರು ಉಪಸ್ಥಿತರಿದ್ದರು. ಬೋಳಾಸ್ the factory ಔಟ್ಲೆಟ್ನಲ್ಲಿ ವಿವಿಧ ವೆರೈಟಿಯ ಮತ್ತು ಗುಣಮಟ್ಟದ ಡ್ರೈ ಫ್ರೂಟ್ಸ್ ಹಾಗೂ ಸಿಹಿ ತಿಂಡಿಗಳನ್ನು ಲಭ್ಯಗೊಳಿಸಲಾಗಿದ್ದು, ಆರಂಭದ ದಿನವೇ ಗ್ರಾಹಕರಿಂದ ತುಂಬಿ ತುಳುಕುತ್ತಿತ್ತು.
ಕಾರವಾರ ತಾಲೂಕಿನ ಬೈಲವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೈನಿಕರ ಗ್ರಾಮ ಎಂದೇ ಖ್ಯಾತವಾಗಿರುವ ಮಾಂಡೇಬೋಳಾದಲ್ಲಿ ಗುರುವಾರ ಸಂಜೆ ಸಿಡಿಲು ಬಡಿದು ಅನೇಕರ ಮನೆಯ ವಿದ್ಯುತ್ ಪರಿಕರಗಳು ಸುಟ್ಟು ಭಸ್ಮವಾಗಿದ್ದು, ಸುಮಾರು ಐದು ಲಕ್ಷ ರೂಪಾಯಿ ಹೆಚ್ಚಿನ ಹಾನಿ ಸಂಭವಿಸಿರುವ ಘಟನೆ ಬೆಳಕಿಗೆ ಬಂದಿದೆ.
ಸಂಜೆ ವೇಳೆ ಸಿಡಿಲಿನ ಆಘಾತ ಎದುರಾಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಆದರೆ ಗದ್ದೆಗೆ ಹಾಕಲಾಗಿದ್ದ ಐಬ್ಯಾಗ್ ಸೇರಿದಂತೆ ಅನೇಕ ಮನೆಯ ವೈರಿಂಗ್ ಸುಟ್ಟು ಕರಕಲಾಗಿದೆ. ಅದರಲ್ಲಿ ರೈತರಾದ ಪ್ರಭಾಕರ್ ಸಾವಂತರ ಐಬ್ಯಾಗ್ಸ್, ಮೋಹನ್ ಸಾವಂತರ ಐಬ್ಯಾಗ್ಸ್ ಹಾಗೂ ದತ್ತ ರಾಘೋಬ ಸಾವಂತರ ಗದ್ದೆಗೆ ಹಾಕಲಾಗಿದ್ದ ಐಬ್ಯಾಗ್ಸ್ ಸಿಡಿಲಿನ ಆಘಾತದಿಂದ ಸುಟ್ಟು ಹೋಗಿದೆ. ಅದಲ್ಲದೆ ನಿವೃತ್ತ ಸೈನಿಕ ರಮಾಕಾಂತ್ ಸಾವಂತ್, ನಿವೃತ್ತ ಶಿಕ್ಷಕ ಆರ್ಎಸ್ ಸಾವಂತ್, ಸಂಜಯ್ ಮಂಗೇಶ್ ಸಾವಂತ್, ರತ್ನಾಕರ್ ಸಾವಂತ್, ರುಕ್ಮಿಣಿ ಸಾವಂತರ ಮನೆಯ ವಿದ್ಯುತ್ ವೈರಿಂಗ್ ಸಂಪೂರ್ಣ ಸುಟ್ಟು ಹೋಗಿದ್ದು, ಮನೆಯಲ್ಲಿನ ಇತರ ವಿದ್ಯುತ್ ಪರಿಕರಗಳು ಸಹ ಸುಟ್ಟಿರುವ ಶಂಕೆ ವ್ಯಕ್ತವಾಗಿದ್ದು, ವಿದ್ಯುತ್ ಸಂಪರ್ಕ ಪ್ರಾರಂಭವಾದ ನಂತರವೇ ನೈಜ ಪರಿಸ್ಥಿತಿ ಗೊತ್ತಾಗಲಿದೆ. ಒಟ್ಟಾರೆ ಮಾಂಡೇಬೋಳಾದ ನಿವಾಸಿಗರು ಸುಮಾರು ಐದು ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಹಾನಿಯನ್ನ ಸಿಡಿಲಿನ ಆಘಾತದಿಂದ ಎದುರಿಸುವಂತಾಗಿದೆ. ಘಟನೆಯ ಬಗ್ಗೆ ಮಾಹಿತಿ ತಿಳಿಯುತ್ತಿದ್ದಂತೆ ವೈಲವಾಡ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರಾದ ರಾಜೇಂದ್ರ ರಾಣೆ ಮತ್ತು ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ಹೆಸ್ಕಾಂ ಅಧಿಕಾರಿ ಪ್ರಶಾಂತ್ ಬೋರ್ಕರ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ರೈತರಿಗೆ ಹಾಗೂ ನಿವಾಸಿಗರಿಗೆ ಸಿಡಿಲಿನಿಂದ ಆಗಿರುವ ಹಾನಿಯ ಪರಿಹಾರವನ್ನ ಸರ್ಕಾರ ಆದಷ್ಟು ಬೇಗ ನೀಡಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.